ಸೊ ಪ್ರೆಗಾ ನ್ಯೂಸ್ ತಂದಿದ್ದೀನಿ. ಬಟ್ ಚೆಕ್ ಮಾಡೋದೆಲ್ಲ ತೋರ್ಸೋದಕ್ಕೆ ನನಗೊಂಥರ ಮುಜುಗರ. ಸೊ ಆ್ಯಕ್ಚುಲಿ ಇದನ್ನು ಕೂಡ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂತಂದರೆ ಇರಲಿ, ಒಂದು ಮೆಮೊರಿಬಲ್ ಆಗಿ. ಆ್ಯಂಡ್ ಇನ್ನೊಂದು, ನಾನು ಪ್ಲ್ಯಾನಿಂಗ್ ಮಾಡಿದ ತಕ್ಕಂತೆಯೇ ನನಗೆ ನಿಂತ್ಕೋತು ಅನ್ನೋದು ತುಂಬ ಖುಷಿ. ನಂಗೆ ಮಾತೇ ಬರ್ತಾಯಿಲ್ಲ ಆ್ಯಕ್ಚುಲಿ. ಒಂದು ಸದ್ಯ ತಲೆ ಸುತ್ತಿ ಬಿದ್ದೋಗ್ಲಿಲ್ಲ ನಾನು, ಜಸ್ಟ್ ತಲೆ ಸುತ್ತಿ ಹಿಂಗೆ ಬಂದು ಹಿಂಗೆ ಹಿಂಗೆ ನಿಂತ್ಕೊಬಿಟ್ಟಿದ್ದೆ ನಾನು. ಬಟ್ ಒಟ್ನಲ್ಲಿ ತಲೆ ಸುತ್ತಿತ್ತು, ಸುಸ್ತು ತುಂಬ ಇತ್ತು. ಹಾಯ್ ಹೆಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ವ್ಲಾಗು. ಆ್ಯಕ್ಚುಲಿ ಇವತ್ತು ವ್ಲಾಗ್ ಏನು ಅಂತಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. So I don't know, ನನಗೂ ಅಷ್ಟು ಗೊತ್ತಿಲ್ಲ ಏನು ನೆಗೆಟಿವಾ ಪಾಸಿಟಿವಾ ಅಂತ. ಸೊ ಪ್ರೆಗಾ ನ್ಯೂಸ್ ತಂದಿದ್ದೀನಿ. ಒಂದು ಪೀರಿಯಡ್ ಮಿಸ್ ಆಗಿ ಜಸ್ಟ್ 5 ಡೇಸ್ ಆಗಿದೆ. ಸೊ ನೋಡೋಣ, ಚೆಕ್ ಮಾಡ್ತೀನಿ, ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ. ಬಟ್ ನನ್ನ ಅನಿಸಿಕೆ ಏನು ಅಂತಂದರೆ ಏನು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಹೋದ ಮಂತು ಪೀರಿಯಡ್ ಆದಾಗಲೇ ಜ್ವರ ಬಂದಿದ್ದು. ಪೀರಿಯಡ್ ಆಗಿ 2 ಡೇಸ್ ಇಲ್ಲಿಗೆ ಬಂದಿದ್ದೆ. ಸೊ ಸಿಕ್ಕಾಪಟ್ಟೆ ಫೀವರ್ ಇತ್ತು, ತುಂಬ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಇಲ್ಲ ಏನೂ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಕ್ಚುಲಿ ವ್ಲಾಗು ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಒಂದು ಮೆಮೊರಿ ಅಂತ ಅಷ್ಟೆ. ಸೊ ಹೋಗಿ ಚೆಕ್ ಮಾಡ್ಕೊಬಂದು ತೋರಿಸ್ತೀನಿ. Really I can't believe this, ನನಗಂತೂ ನಂಬೋಕ್ಕೆ ಆಗ್ತಾಯಿಲ್ಲ. ಒಂದು ನಿಮಿಷ, ಸಿ ಕಾಣಿಸ್ತಿದ್ಯಾ? ಅದು ಕಾಣಿಸ್ತಿದೆ ಅನಿಸುತ್ತೆ, ಬಟ್ ಲೈಟ್ ಬೆಳಕಿಗೆ ಸ್ವಲ್ಪ ಇದಾಗಿರಬೇಕು. ಆಮೇಲೆ ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ. ನನಗೆ ಆ್ಯಕ್ಚುಲಿ ನಂಗೆ ನಂಬೋಕ್ಕೆ ಆಗ್ತಾಯಿಲ್ಲ. ಸಿಮ್ಟಮ್ಸ್ ಇತ್ತು. ಸಿಮ್ಟಮ್ಸ್ ಏನು ಅಂದರೆ ತಲೆ ಸುತ್ತು ಮತ್ತು ಸುಸ್ತು. ಅದು ಪೀರಿಯಡು 1 ವೀಕ್ ಅನ್ನಂಗೇ ಇತ್ತು. ಅದನ್ನು ಬಿಟ್ಟರೆ ಇವಾಗ ಊಟ ಜಾಸ್ತಿ ಸೇರ್ತಾಯಿತ್ತು ಈಗ ಪೀರಿಯಡ್ ಮಿಸ್ ಆದಮೇಲೆ. ಅಷ್ಟೇ ಸಿಮ್ಟಮ್ಸ್ ಇದ್ದಿದ್ದು. ನಾಸಿಯಾ ಅಂತೂ ಇಲ್ಲ. ಬಟ್ ನಾನು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ. ಬಟ್ ನಿಜ ತುಂಬ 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 ಖುಷಿ ಆಗ್ತಿದೆ. ಬಟ್ ಚೆಕ್ ಮಾಡೋದೆಲ್ಲ ತೋರ್ಸೋದಕ್ಕೆ ನನಗೊಂಥರ ಮುಜುಗರ. ಸೊ ಹಾಗಾಗಿ ನಾನು ಅದನ್ನು ತೋರಿಸ್ತಿಲ್ಲ. ಆ್ಯಕ್ಚುಲಿ ಇದನ್ನು ಕೂಡ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂತಂದರೆ ಇರಲಿ, ಒಂದು ಮೆಮೊರಿಬಲ್ ಆಗಿ ಈಗ ಮುಂದೊಂದು ದಿನ ಬೇಬಿ ಆದಮೇಲೆ ಏನು ಆ ಫೀಲ್ ಹೆಂಗಿತ್ತು ಅಂತ ಜಸ್ಟು ನಾವು ಎಕ್ಸ್ಪ್ಲೈನ್ ಮಾಡ್ಬೋದಷ್ಟೇ. ಬಟ್ ಅದನ್ನು ನಾವು ಮತ್ತೆ ಹೋಗಿ ನೋಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇರಲಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೂ ನಾನು ಬ್ರಷ್ ಕೂಡ ಮಾಡಿಲ್ಲ, ಜಸ್ಟು ಇವಾಗ ಎತ್ತಿ ಹಂಗೆ ಅದನ್ನು ಚೆಕ್ ಮಾಡಿರೋದು. ಇವಾಗ ಬ್ರಷ್ ಮಾಡಬೇಕು, ಅಂದರೆ ಒಟ್ಟಿಗೆ ಫ್ರೆಶ್ ಅಪ್ ಆಗಬೇಕು. ಸೊ ನಾನಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಬಟ್ ಇದನ್ನು ನಮ್ಮ ಹಸ್ಬೆಂಡ್ಗೂ ಕೂಡ ಕಳಿಸ್ದೆ. ಸಂಜು ಇಲ್ಲಿಲ್ಲ, ನಾನು ಅಮ್ಮ ಮನೇಲಿರೋದು. ಸೊ ಅವರು ಕೂಡ ಫುಲ್ ಹ್ಯಾಪಿ. ಈ ವ್ಲಾಗು ಯಾವಾಗ ಬರುತ್ತೆ ಏನು ಅಂತ I am not sure, but ಒಟ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಬಟ್ ಯಾವಾಗ ಅಂತ ಗೊತ್ತಿಲ್ಲ.
ಒಂದು 5-4 ಮಂತೇ ಆಗ್ಬೋದು, ಇಲ್ಲ 6-7 ಮಂತೇ ಆಗ್ಬೋದು. But I don't know exact month ಗೊತ್ತಿಲ್ಲ ನನಗೆ ಯಾವಾಗ ಮಾಡೋದು ಅಂತ. ಸೊ ವಿಡಿಯೋ ಮಾಡಿ ಇಟ್ಕೋತೀನಿ, ಸಂಜುಗೆ ಕೇಳಿ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಆಮೇಲೆ ಪರ್ಮಿಷನ್ ತೊಗೊಂಡು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಹೆಣ್ಣಿಗೆ ಇನ್ನೇನಿದೆ ಅಂದರೆ, ಮದುವೆ ಆದಮೇಲೆ ಅವಳಿಗೆ ತಾಯ್ತನನೇ ಹೆಚ್ಚು. ಸೊ ನನಗೂ ಕೂಡ ಅಷ್ಟೇ. ಆ್ಯಂಡ್ ಇನ್ನೊಂದು ನಾನು ಇದನ್ನು ಹೇಳಲೇಬೇಕು ನಿಮಗೆ, ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಡಬಲ್ ಲೈನ್ ಬರುತ್ತೆ ಅಂತ, ನಾನು ಕನ್ಸೀವ್ ಆಗ್ತೀನಿ ಅಂತ. ಏನಕ್ಕಂತಂದರೆ ನಂಗೆ ಫೀವರ್ ಬಂದಿದ್ದಾಗ 15 ಡೇಸು ಒಂದು ಟೈಮ್ಗೆ 8 ಮಾತ್ರೆ ತೊಗೊಂಡಿದ್ದೀನಿ. ಸೊ ಅದು 3 ಟೈಮ್ಗೆ ತೊಗೋತಿದ್ದೆ. ಎಷ್ಟು ಮಾತ್ರೆ ಆಯಿತು ಅದು 15 ಡೇಸ್ಗೆ, 15 ಡೇಸ್ ಗಂಟ. ಆಮೇಲೆ ಸಿರಪು, ಕೆಮ್ಮಲು ಸಿರಪು ಎಷ್ಟು ಕುಡ್ದಿದ್ದೀನಿ ಗೊತ್ತಾ ಗಾಯ್ಸ್, ಕೆಮ್ಮಲುದು ಟಾನಿಕ್ಕು. ಆ್ಯಂಡ್ ಅದಾದಮೇಲೆ ನಾನು ಊರಿಗೆ ಹೋಗಿ ನಮ್ಮ ಖುಷಿ ಬರ್ಡೇ ದಿನ ಅಂದರೆ 13th, ಅವತ್ತೊಂದು ದಿನವೇ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಯೂರಿನ್ ಇನ್ಫೆಕ್ಷನ್ ಆಗಿಬಿಟ್ಟು. ಅಷ್ಟು ಟ್ಯಾಬ್ಲೆಟ್ ತೊಗೊಂಡು ಅಷ್ಟು ಮಾಡಿ ಹೆಂಗೆ ನಿಂತ್ಕೊಳ್ಳೋಕೆ ಸಾಧ್ಯ? ನನಗಂತೂ ನಂಬಿಕೆನೇ ಇಲ್ಲ. ನಾನು ನಂಬಿದ್ದೆ ನಮ್ಮ ಅಚ್ಚಿ ಹೇಳಿದ ಮೇಲೇ. ಅವಳು ಹೇಳಿದ್ಲು ಯೂರಿನ್ ಇನ್ಫೆಕ್ಷನ್ ಆದಾಗ ಸೇಮ್ ಸಿಮ್ಟಮ್ ನನಗೂ ಇತ್ತು ಮಚ್ಚಿ, ಟ್ಯಾಬ್ಲೆಟ್ ತೊಗೋಬೇಡ ಅಂತ. ಸೊ ಆವಾಗ ತಗೋತಾ ಇದ್ದೆ, ಬಟ್ ಒಂದು 2 ಡೇಸು 3 ಡೇಸ್ ಅನ್ನಂಗೆ ಬಿಟ್ಬಿಟ್ಟೆ. ಪೀರಿಯಡ್ ನಾಳೆ ಅನ್ನಂಗೆ ನಾನು ಅಮ್ಮ ಮನೆಗೆ ಬಂದಿದ್ದು. ಗೈಸ್, ಎಷ್ಟು ತಲೆ ಸುತ್ತು ಅಂತೀರಾ, ಯಾವುದದು ಆರ್ ಗೇಟಿಂದ ನಡ್ಕೊಂಡು ಬರ್ತಾಯಿದ್ದೆ. ಅಂದರೆ ಅಲ್ಲಿ ಬಸ್ ನಿಲ್ಲಿಸುತ್ತೆ. ಸೊ ಆರ್ ಗೇಟಿಂದ ನಾನು ಕೇರ್ ನಗರ ಬಸ್ ಹತ್ತಬೇಕು ಅಂದರೆ ಈ ಕಡೆ ಬರಬೇಕು ನಾವು. ಸೊ ಅಲ್ಲಿಗೆ ಬರ್ತಾಯಿದ್ದೆ ನಾನು, ಸಬರ್ಗೆ ಹೋಗಿರಲಿಲ್ಲ. ಆರ್ ಗೇಟಿಗೆಲ್ಲ ಬಸ್ ಹತ್ತೋದು ನಾನು ಯಾವಾಗಲೂ ಕೇರ್ ನಗರದ್ದು, ಅಲ್ಲೇ ಹಾಸನ ಬಸ್ ಬರುತ್ತೆ. ಸೊ ಅಲ್ಲಿ ಕ್ರಾಸ್ ಮಾಡಬೇಕು, ಇದ್ದಕ್ಕಿದ್ದಂಗೆ ರೋಡಲ್ಲೇ ತಲೆ ಸುತ್ತು ಬಂದ್ಬಿಡ್ತು ನನಗೆ. ತಲೆ ಸುತ್ತು ಬಂದು ಹಿಂಗೆ ಹಿಂಗೆ ಅಂದ್ಕೊಂಡು ಹಿಂಗೆ ನಿಂತ್ಕೊಬಿಟ್ಟೆ. ನನ್ನ ಪುಣ್ಯ, ಒಂದು ಹುಡುಗ ದೊಡ್ಡ ಬೈಕಲ್ಲಿ ಬರ್ತಾ ಇದ್ದ ಮಾತ್ರ ಸ್ಪೀಡಾಗಿ ಬಂದಿದ್ರೆ ಅವತ್ತೊಂದು ದಿನ ನಾನು ಸ್ಪಾಟ್ ಔಟೆ ಪಕ್ಕ. ಆದರೂ ಅಲ್ಲಿಂದ ಸ್ಪೀಡಾಗಿ ಬಂದು ನಾನು ಹಿಂಗೆ ಅಂದ್ಕೊಂಡು ಹಿಂಗೆ ನಿಂತ್ಕೊಂಡ ತಕ್ಷಣ ಅವ್ನು ನಿಲ್ಲಿಸಿ ಹೋಗಿ ಹೋಗಿ ಅಂತಂತ ಹೇಳಿ ನಾನು ಬಂದಮೇಲೆ ಅವ್ನು ಮೂವ್ ಆದ. ಸೊ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡಿರೋರಿಗೆ ಒಳ್ಳೇದಾಗೇ ಆಗುತ್ತೆ. ಒಂದು ಸದ್ಯ ತಲೆ ಸುತ್ತಿ ಬಿದ್ದೋಗ್ಲಿಲ್ಲ ನಾನು, ಜಸ್ಟ್ ತಲೆ ಸುತ್ತಿ ಹಿಂಗೆ ಬಂದು ಹಿಂಗೆ ಹಿಂಗೆ ನಿಂತ್ಕೊಬಿಟ್ಟಿದ್ದೆ ನಾನು. ಬಟ್ ಒಟ್ನಲ್ಲಿ ತಲೆ ಸುತ್ತಿತ್ತು, ಸುಸ್ತು ತುಂಬ ಇತ್ತು. ನಮ್ಮ ಮನೆಯಿಂದ ಮೆಟ್ಲು ಇಳ್ಕೊಂಡು ಬಂದುಬಿಟ್ರೆ ಸಾಕು, ಸುಸ್ತಾಗಿ ಅಲ್ಲೇ ಕುತ್ಕೊಬಿಡ್ತಿದ್ದೆ ಕೆಳಗಡೆ ಮೆಟ್ಲ ಹತ್ರನೇ ನಾನು. ಸೊ ಈ ಸಿಮ್ಟಮ್ ಇತ್ತು. ಬಟ್ ನಾನೇನು ಅಂದ್ಕೊಂಡೆ, ಫೀವರ್ ಇತ್ತಲ್ಲ, ಸೊ ಅದಕ್ಕೆ ನಂಗೆ ಸಿಕ್ಕಾಪಟ್ಟೆ ಸುಸ್ತು ಅಂತಿದೆ. ಸೊ ಇವಾಗಲೂ ಕೂಡ ತುಂಬ ಸುಸ್ತಾಗ್ತಾ ಇದೆ. ಅಂದರೆ ಫೋನ್ ಇಟ್ಕೊಂಡು ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ. ಅಂದರೆ ಫೋನು ಒಂದೇ ಕೈಲಿ ಇಟ್ಕೊಂಡಷ್ಟು ಅದು ಕೈ ಶೇಕ್ ಆಗುತ್ತೆ. ಹಾಗಾಗಿ ಸೊ ತುಂಬ ಖುಷಿಯಾಗಿದ್ದೀನಿ. ಆ್ಯಂಡ್ ನಾನು, ಸಂಜು ಮತ್ತು ಮಚ್ಚಿ ಮೂರೇ ಜನ ಖುಷಿಯಾಗಿ ಗೊತ್ತಿರೋದು. ಅಂದರೆ ಮಚ್ಚಿಯಿಂದನೇ ನನಗೆ ಗೊತ್ತಾಗಿದೆ, ಆ್ಯಕ್ಚುಲಿ ನನಗೆ ಗೊತ್ತೇ ಇರಲಿಲ್ಲ. ಸೊ ಅವಳು ಮುಂಚೆನೇ ಹೇಳಿದ್ಲು ನನಗೆ, ಅಂದರೆ ನಾನು ಟೆಸ್ಟ್ ಮಾಡೋಕ್ಕಿಂತ ಮುಂಚೆನೇ ಪಕ್ಕಾ ಮಚ್ಚಿ ಈ ಸಲ ಪಕ್ಕಾ ಮಚ್ಚಿ ಅಂತ. ಅಂದರೆ ಯೂರಿನ್ ಇನ್ಫೆಕ್ಷನ್ ಆಗಿದ್ದು ನನಗೂ ಲೈಫಲ್ಲಿ ಫಾರ್ the first time. So ಹಾಗಾಗಿ ಅವಳು ಫಸ್ಟ್ ಟೈಮ್ ಅಲ್ವಾ ಅಂತ ಅಂದ್ಬಿಟ್ಟು ಅವಳು ಹೇಳಿದ್ದು. ಸೊ ಅದು ನಿಜ ಆಯಿತು.
ನಿಜವಾಗ್ಲೂ ನಂಗೆ ತುಂಬ ಖುಷಿ ಇದೆ. ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ ಯಾರಿಗೆ ಆದ್ರೂ ಅಷ್ಟೇ. ಫಸ್ಟ್ ಅಂದಮೇಲೆ ಅದು ಫೀಲ್ ತುಂಬ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಇನ್ನೊಂದು, ನಾನು ಪ್ಲ್ಯಾನಿಂಗ್ ಮಾಡಿದ ತಕ್ಕಂತೆಯೇ ನನಗೆ ನಿಂತ್ಕೋತು ಅನ್ನೋದು ತುಂಬ ಖುಷಿ.
ಆ್ಯಂಡ್ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಅವರು ಅಷ್ಟೇ ತುಂಬ ಅಂದರೆ ತುಂಬ ಖುಷಿಪಟ್ಟರು. ಸೊ ನಮ್ಮಮ್ಮ ಅವರಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ರು. ನನ್ನ ಪ್ಲ್ಯಾನಿಂಗ್ ಅಂತ ಹೇಳಿದ್ರೆ ಯಾವಾಗಲೂ ಬೈತಾಯಿದ್ರು, ಏನು ಪ್ಲ್ಯಾನಿಂಗ್ ಏನು ಪ್ಲ್ಯಾನಿಂಗು, ವರ್ಷದೊಳಗೆ ಮಗು ಮಾಡಿಕೊಂಡ್ರೆ ಚೆಂದ, ಒಂದು ಮಗು ಆಗಿಬಿಡ್ಬೇಕು, ಒಂದು ಮಗು ಆಗಿಬಿಡ್ಬೇಕು ಅಂತ ಯಾವಾಗಲೂ ಬೈತಾಯಿದ್ರು ಅವರು. ಸೊ ಅವರಂತೂ ತುಂಬ ಖುಷಿಪಟ್ಟರು ಹೇಳಿದ ತಕ್ಷಣ. ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಅಷ್ಟೇ ಅಷ್ಟೇ ಖುಷಿಪಟ್ಟಳು. ಸೊ ಒಂದು 5 ಮೆಂಬರ್ಸಿಗೆ ಅಷ್ಟೇ ಗೊತ್ತಿರೋದು, ಯಾರಿಗೂ ಹೇಳಿಲ್ಲ ಇನ್ನೂ ನಾನು.
ಇನ್ನೂ ನನಗೆ ನಂಬಿಕೆ ಇಲ್ಲ, ಅಂದರೆ ಅಷ್ಟೊಂದು ಹೀಟ್ ನನ್ನ ಬಾಡೀಲಿದೆ ಅಲ್ವಾ. ಸೊ ಹಾಗಾಗಿ ನನಗೆ 3 ಮಂತ್ ಆಗೋವರೆಗೂ ನನಗೆ ನಂಬಿಕೆ ಇಲ್ಲ. ಸೊ 3 ಮಂತ್ ಆದಮೇಲೆ ಎಲ್ರಿಗೂ ಶೇರ್ ಮಾಡ್ತೀನಿ. ಈಗ ಅಲ್ಲಿವರೆಗೂ ಯಾರಿಗೂ ಕೂಡ ಹೇಳೋಕ್ಕೆ ಹೋಗೋದಿಲ್ಲ ನಾನು. ಸೊ ಓಕೆ ಗೈಸ್, ನಾನಿವತ್ತು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಇದ್ದೀನಿ. ಅವ್ನು ಗೊತ್ತಿಲ್ಲ, ಸಂಜು ಹೋಗು ಅಂತ ಹೇಳಿದ್ದಾನೆ. ಬಟ್ ನಾನು ನಮ್ಮ ಅಮ್ಮನ ಕೇಳಿಕೊಂಡು ನೋಡೋಣ, ಆದರೆ ಇಲ್ಲೇ ಹಾಸ್ಪಿಟಲ್ಗೆ ಹೋಗಬೇಕು ಅಂತಿದ್ದೀನಿ, ದಿವ್ಯತಾ ಅವ್ರ ಹತ್ರನೇ ತೋರಿಸೋಣ ಅಂತ. ಸೊ ಹೋದರೆ ಅದನ್ನು ಕೂಡ ವಿಡಿಯೋ ಕ್ಯಾಪ್ಚ್ ಮಾಡ್ಕೊಂಡು ತೋರಿಸ್ತೀನಿ. ಆ್ಯಂಡ್ ಆವಾಗಲೇ ವಿಡಿಯೋದಲ್ಲಿ ಇದು ಚೆಕ್ ಮಾಡಿದ್ದು ಕ್ಲೀನಾಗಿ ಕಾಣಿಸ್ಲಿಲ್ಲ. ಸೊ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ರೀ ಇವಾಗ.
ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ಕಾಣಿಸ್ತಾ ಇದೆ ಡಬಲ್ ಲೈನು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಟಿ ಲೈನ್ಗಿನ್ನ ಸಿ ಲೈನೇ ತುಂಬ ಡಾರ್ಕಾಗಿ ಬಂದಿತ್ತು. ಸೊ ನಾನು ಪೀರಿಯಡ್ ಮಿಸ್ ಆಗಿ 3 ಡೇಸ್ಗೆ ಚೆಕ್ ಮಾಡಿದರೂ ಕೂಡ ಡಾರ್ಕಾಗೇನೆ ಶೋ ಆಗ್ತಾಯಿತ್ತು. ಆ್ಯಂಡ್ ನೀವು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದಂಥ ವ್ಲಾಗ್ ಇದು. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಆ್ಯಂಡ್ ನೀವು ತುಂಬ ಖುಷಿ ಪಟ್ಟಿರ್ತೀರ ನನ್ನ ಹಾಗೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡೋದಕ್ಕೆ ಆಗಲಿಲ್ಲ, ಒಂದು ಸ್ಪೆಷಲ್ ಡೇಗೆ ರಿವೀಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಸೊ ಹಾಗಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಹೀಗೆ ಸಪೋರ್ಟ್ ಮಾಡಿ.